ಚೌಳಿಕಾಯಿ ಪಲ್ಯ ತಿಂದು ತಂದೆ ಮಕ್ಕಳು ಸಾವನ್ನಪ್ಪಿದ ಒಂದು ದೊಡ್ಡ ದುರ್ಘಟನೆ ನಮ್ಮ ಸಿರವಾರ ತಾಲೂಕಿನಲ್ಲಿ ನಡೆದಿದೆ. ಹೌದು, ನಮ್ಮ ಸಿರವಾರ ತಾಲೂಕಿನ ಕಡ್ಡೋಣಿ ತಿಮ್ಮಾಪುರ ಎಂಬ ಗ್ರಾಮದಲ್ಲಿ ರಾತ್ರಿ ಚೌಳಿಕಾಯಿ ಪಲ್ಯ ಊಟ ಮಾಡಿ ರಮೇಶ್ ಎಂಬ ವ್ಯಕ್ತಿ ಮತ್ತು ತನ್ನ ಮಕ್ಕಳಾದ ಆರು ವರ್ಷದ ದೀಪ, ಏಳು ವರ್ಷದ ನಾಗರತ್ನ ಸಾವನ್ನಪ್ಪಿದ್ದಾರೆ. ಮತ್ತು ರಮೇಶನ ಹೆಂಡತಿ ಮತ್ತು ಇನ್ನಿಬ್ಬರು ಮಕ್ಕಳಾದ ಚೈತ್ರ ಮತ್ತು ಕೃಷ್ಣ ಎಂಬ ಮಕ್ಕಳನ್ನು ಚಿಕಿತ್ಸೆಗಾಗಿ ಆಸ್ಪತ್ರೆಯಲ್ಲಿ ಸೇರಿಸಿದ್ದಾರೆ. ವಿಷಯ ಏನಂದರೆ, ಈ ರಮೇಶಿಗೆ ಎರಡು ಎಕರೆ ಹೊಲ ಇದ್ದು ಅದರಲ್ಲಿ ಸ್ವಲ್ಪ ಹತ್ತಿ, ಸ್ವಲ್ಪ ತರಕಾರಿ ಬೆಳೀತಿದ್ದಂತೆ. ಶನಿವಾರ ಚೋಳೆಕಾಯಿಗೆ ಕೀಟನಾಶಕ ಎಣ್ಣೆ ಹೊಡೆದು ಅವಕ್ಕೆ ಗುಳಿಗೆ ಇಟ್ಟಿದ್ದಾನಂತೆ. ಆದರೆ ಸೋಮವಾರ ಚೋಳೆಕಾಯಿ ತಂದು ರಾತ್ರಿ ಪಲ್ಯ ಮಾಡಿ ಊಟ ಮಾಡಿ ಎಲ್ಲರೂ ಮಲ್ಕೊಂಡಿದ್ದರಂತೆ. ಆದರೆ ಸ್ವಲ್ಪ ಸಮಯದಲ್ಲಿ ಎಲ್ಲರಿಗೂ ವಾಂತಿ, ವಾಕರಿಕೆ ಎಲ್ಲ ಶುರುವಾಗಿದೆ. ಎಲ್ಲರೂ ಮೂರ್ಛೆ ಹೋಗಿದ್ದಾರೆ. ಪಕ್ಕದ ಮನೆಯವರು ಬಂದು ಇವರೆಲ್ಲರನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆದರೆ ರಮೇಶ ಮತ್ತು ತನ್ನಿಬ್ಬರ ಹೆಣ್ಣುಮಕ್ಕಳ ದೇಹದಲ್ಲಿ ಹೆಚ್ಚು ವಿಷ ಸೇರಿದ್ರಿಂದ ಅವರು ಆಸ್ಪತ್ರೆಯಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ಉಳಿದ ಹೆಂಡತಿ ಮತ್ತು ಇನ್ನಿಬ್ಬರ ಮಕ್ಕಳನ್ನ ರಿಮ್ಸ್ ಆಸ್ಪತ್ರೆಗೆ ಸೇರಿಸಿದ್ದಾರೆ.